Hi guys, welcome back to my vlog. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಸೊ ಇವತ್ತು ಗುರುವಾರದ ಲಾಗ್ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಆ್ಯಂಡ್ ಇವತ್ತು ಬೆಳಗ್ಗೆನೇ ಬೇಗ ಎಲ್ಲ ಕೆಲಸಗಳನ್ನೆಲ್ಲ ಮುಗಿಸಿ ಪೂಜೆಗೆಲ್ಲ ರೆಡಿ ಮಾಡಿದ್ದೀನಿ. ಆ್ಯಂಡ್ ನೆಮ್ಮದಿಯಾಗಿ ಪೂಜೆ ಕೂಡ ಆಯಿತು. ಆ್ಯಂಡ್ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ಆ್ಯಂಡ್ ಇಲ್ಲಿ ಪೂಜೆ ಕೂಡ ಆಯಿತು. ಸೊ ಈಗ ತಿಂಡಿ ತಿನ್ನಬೇಕು, ಆಲೇ 10, 10:30 ಆಗಿದೆ. ಆ್ಯಂಡ್ ಇಲ್ಲಿ ಅಮ್ಮ ಬಂದು ಅಕ್ಕಿ ರೊಟ್ಟಿ ಕಾಯಿ ಚಟ್ನಿ ಮಾಡಿದರು ಬೆಳಗ್ಗೆ ತಿಂಡಿಗೆ. ತುಂಬ ಚೆನ್ನಾಗಿರುತ್ತೆ ಕಾಯಿ ಚಟ್ನಿ ಅಕ್ಕಿ ರೊಟ್ಟಿ. ಆ್ಯಂಡ್ ಅಮ್ಮ ಬಂದ ಕಿಲ್ಗೂ ಜಾಸ್ತಿ ನಾನು ಅಕ್ಕಿ ರೊಟ್ಟಿನೇ ಅಥವಾ ರಾಗಿ ರೊಟ್ಟಿ, ಸಜ್ಜೆ ರೊಟ್ಟಿ ಈ ಥರ ಮಾಡ್ಕೊಳ್ತಾ ಇರ್ತೀವಿ. ಸೊ ಜಾಸ್ತಿ ಬ್ರೇಕ್ಫಾಸ್ಟ್ಗೆ ಇದೇ ಇರುತ್ತೆ ನಮ್ಮ ಮನೆಯಲ್ಲಿ ಆಲ್ಮೋಸ್ಟು. ಆ್ಯಂಡ್ ಇದ್ರ ಜೊತೆ ನಾವು ಕೆಲವು ಟೈಮು ಹಸಿ ಗೊಜ್ಜು ಥರ ಮಾಡ್ತಾರಲ್ವ, ಬದನೆಕಾಯಿ ಎಲ್ಲ ಹಾಕ್ಬಿಟ್ಟು ಆ ಥರ ಆದರೂ ಮಾಡ್ಕೊಳ್ತೀವಿ, ಅಥವಾ ಈ ಥರ ಕಾಯಿ ಚಟ್ನಿ ಆದರೂ ಕೂಡ ಮಾಡ್ಕೊಳ್ತೀವಿ. ಆ್ಯಂಡ್ ಇಲ್ಲಿ ನನ್ನ ಮಗಳು ಅವ್ರ ಅಪ್ಪಾಜಿ ಫ್ರೂಟ್ಸ್ ತೊಗೊಂಬಂದು ಕೊಟ್ಟಿದ್ದರು, ಮಿಕ್ಸು ಫ್ರೂಟ್ಸು. ಅವಳಿಗೆ ತುಂಬ ಇಷ್ಟ. ಅವಳಿಗೆ ಜಾಸ್ತಿ ನಾವು ಬೇಕ್ರಿ ಐಟಮ್ಸ್ ಎಲ್ಲ ಕೊಡೋದಕ್ಕೆ ಹೋಗೋದಿಲ್ಲ. ದೊಡ್ಡವಳಿಗಾದರೂ ಅಷ್ಟೇ, ಇವಳಿಗಾದರೂ ಅಷ್ಟೇ, ಜಾಸ್ತಿ ಫ್ರೂಟ್ಸು ತರಕಾರಿಯನ್ನು ಚೆನ್ನಾಗೆ ತಿನ್ನೋದನ್ನು ರೂಢಿ ಮಾಡಿಬಿಟ್ಟಿದ್ದೀನಿ. ಸೊ ಹಾಗಾಗಿ ಡೈಲಿ ಅಥವಾ 2 ದಿನಕ್ಕೊಂದು ಸಲ, ಇಲ್ಲ ಒಂದಿನ ಬಿಟ್ಟು ಒಂದಿನ ಈ ಥರ ಫ್ರೂಟ್ಸ್ನ ಕೊಡ್ತಾ ಇರ್ತೀವಿ, ತಿಂತಾ ಇರ್ತಾಳೆ. ಅವಳಿಗೆ ಫೇವ್ರೇಟ್ ಅಂದರೆ ಫೇವ್ರೇಟು, ಯಾರಿಗೂ ಕೊಡೋದಿಲ್ಲ, ಹಾಗೆ ಬ್ಯಾಟಿಂಗ್ ಮಾಡ್ತಾಳೆ. ಆ್ಯಂಡ್ ಇತ್ತೀಚೆಗೆ ಅವಳಿಗೆ ಊಟ ಕಮ್ಮಿ ಮಾಡ್ತಾ ಇದ್ದಾಳೆ, ಯಾಕಂತ ಗೊತ್ತಿಲ್ಲ, ಏನೋ ದೃಷ್ಟಿ ಗಿಷ್ಟಿ ಆಗ್ಬಿಟ್ಟಿದೆಯೋ ಏನೋ ಗೊತ್ತಿಲ್ಲ. ಬಟ್ ನಮ್ಮಮ್ಮ ಎಲ್ಲ ದೃಷ್ಟಿ ತೆಗ್ದಿದ್ದಾರೆ. ಸೊ ಅದಾದಮೇಲೆ meesho product ಇತ್ತು. ಸೊ ಅದನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನಾನೀಗ ವೀಡಿಯೋ ಮಾಡ್ತಾಯಿದ್ದೀನಿ. ಸೊ ಏನೆಲ್ಲ ನಾನು ಬೈ ಮಾಡಿದ್ದೀನಿ ಅನ್ನೋದನ್ನು ನೀವು ಕೂಡ ನೋಡಿ, ಇಷ್ಟ ಆದರೆ ಬೈ ಮಾಡಿ.
ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಆ್ಯಂಡ್ ಮೀಶೋಯಿಂದ ತುಂಬ ಪಾರ್ಸಲ್ ಬಂದಿದೆ, ಇಷ್ಟು ಪಾರ್ಸಲ್ ಬಂದಿದೆ. ಸೊ ಹಾಗೆ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮಾಡ್ಕೊಳ್ತಾ ಇದ್ದೀನಿ. ಫಸ್ಟು ನಾನು ಇಯರಿಂಗ್ ಕಲೆಕ್ಷನ್ ತೋರಿಸ್ಬಿಡ್ತೀನಿ. ಹಬ್ಬಗಳಿಗೆ ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ತರಿಸಿದ್ದೆ. ಆ್ಯಂಡ್ ಇದು ಫಸ್ಟ್ನೇ ಇಯರಿಂಗ್ ಬಾಕ್ಸು. ಆಲ್ರೆಡಿ ನಾನು ಅನ್ಬಾಕ್ಸಿಂಗ್ ಮಾಡಿದ್ದೀನಿ, ಯಾಕಂದರೆ ಫಸ್ಟು ನೋಡ್ಬಿಡ್ಬೇಕು ಪಾರ್ಸಲ್ ಬಂದ ತಕ್ಷಣವೇ. ಸೊ ಹಾಗಾಗಿ ಓಪನಲ್ಲೇ ಇದೆ. ಆ್ಯಂಡ್ ಇದು ಫಸ್ಟ್ನೇದು ಇಯರಿಂಗ್ ಆ್ಯಂಡ್ ಸೆಟ್ ಬರುತ್ತೆ ಇದು. ಇಯರಿಂಗ್ ಮತ್ತು ನೆಕ್ ಪೀಸು, ರಿಂಗು ಮತ್ತು ಒಂದು ಈ ಥರ ಬ್ಯಾಂಗಲ್ ಬರುತ್ತೆ. ತುಂಬ ಚೆನ್ನಾಗಿದೆ ಇದು, ಪಾರ್ಟಿ ವೇರ್ಗೆಲ್ಲ ತುಂಬ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ತರಿಸ್ದೆ. ನೋಡ್ತಾ ಇರ್ಬೋದು, ತುಂಬ ಚೆನ್ನಾಗಿದೆ ಇದು. ಆ್ಯಂಡ್ ಇಯರಿಂಗ್ ಬಂದು ಈ ಥರ ಬರುತ್ತೆ ಇಯರಿಂಗು. ಸೊ ನಾನು ಹಾಕ್ಕೊಂಡಾಗ ನಿಮಗೆ ಗೊತ್ತಾಗುತ್ತೆ ಯಾವ ಥರ ಇರುತ್ತೆ ಅಂತ. ತುಂಬ ಚೆನ್ನಾಗಿದೆ ಇದೊಂಥರ. ಆ್ಯಂಡ್ ರಿಂಗ್ ಇದು ಈ ಥರ ಬರುತ್ತೆ. ತುಂಬ ಚೆನ್ನಾಗಿದೆ ಇದು ಸೆಟ್ಟು. ಸೊ ಹಾಗಾಗಿ ತೊಗೊಂಡೆ. ಇದು ಫಸ್ಟ್ ಬಂದು ಸೊ ನೋಡ್ತಾ ಇರ್ಬೋದು, ಇದು ಫಸ್ಟ್ ಸೆಟ್. ಇದು ತುಂಬ ಚೆನ್ನಾಗಿದೆ. ಹಾಗೆ ಪ್ಯಾಕಿಂಗ್ ಕೂಡ ನೀಟಾಗಿ ಕಳಿಸಿದ್ದಾರೆ, ಚೆನ್ನಾಗಿದೆ. ಮೀಶೋದಲ್ಲಂತೂ ಅಬ್ಬಬ್ಬ ತುಂಬ ಚೆನ್ನಾಗಿರ್ತವೆ. ನೀವು ಯಾರಾದರೂ ಇನ್ನೂ ಮೀಶೋದಲ್ಲಿ ತೊಗೊಂಡಿಲ್ಲ ಅಂದರೆ ತೊಗೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ಬಂದು ಇದು ನಾನೆಲ್ಲ ಅನ್ಬಾಕ್ಸಿಂಗ್ ಮಾಡಿದ್ದೀನಿ. ಇದು ಅಷ್ಟೇ, ಪ್ಯಾಕಿಂಗ್ ನೋಡಿ ಎಷ್ಟು ಚೆನ್ನಾಗಿದೆ. ಇದು ಕರಿಮಣಿ ಟೈಪಲ್ಲಿ ಬರುತ್ತೆ, ತುಂಬ ಚೆನ್ನಾಗಿದೆ. ನಿಮಗೆ ನೋಡಿದಾಗ ಗೊತ್ತಾಗೋದಿಲ್ಲ ಅಷ್ಟು, ಬಟ್ ಹಾಕ್ಕೊಂಡಾಗ ತುಂಬ ಚೆನ್ನಾಗಿ ಕಾಣುತ್ತೆ. ಈ ಥರ ಇಯರಿಂಗ್ ಬಂದು ಈ ಥರ. ಈಗ ಎಲ್ಲ ಮುಂಚೆ ಎಲ್ಲ ಅಮ್ಮಂದ್ರೆಲ್ಲ ಓಲೆ ತಗೊತಿದ್ರಲ್ಲ, ಆ ಟೈಪಲ್ಲಿ ಇದು ಜುಮ್ಕಿ ಥರ, ಸಾರಿ ಜುಮ್ಕಿ ಥರ ಅಲ್ಲ, ಅದೇ ಓಲೆ ಎಲ್ಲ ಬರ್ತಾಯಿತ್ತಲ್ಲ ಮುಂಚೆ ಥರ, ಆ ಥರ ಇದು ಚೆನ್ನಾಗಿದೆ ಒಂಥರ, ಚೆನ್ನಾಗಿ ಕಾಣುತ್ತೆ ಆ್ಯಕ್ಚುಲಿ. ಇದು ನೋಡೋಕ್ಕಿಂತ ಹಾಕ್ಕೊಂಡ್ರೆ ಲುಕ್ಕಾಗಿ ಕಾಣುತ್ತೆ, ತುಂಬ ಚೆನ್ನಾಗಿದೆ. ನೆಕ್ಸ್ಟು ಇದು ನೋಡಿ ಪ್ಯಾಕಿಂಗ್ ಎಷ್ಟು ಕ್ಯೂಟಾಗಿ ಎಷ್ಟು ಚೆನ್ನಾಗಿ ಮಾಡಿ ಕಳಿಸಿದ್ದಾರೆ ಅಂತ, ತುಂಬ ಚೆನ್ನಾಗಿದೆ. ಪ್ಯಾಕಿಂಗ್ ಮಾತ್ರ ತುಂಬ ಚೆನ್ನಾಗಿರ್ತವೆ. ಯಾವುದೇ ಥರ ಡ್ಯಾಮೇಜ್ ಪೀಸ್ ಅಂತೂ ಯಾವತ್ತೂ ನನಗೆ ಬಂದಿಲ್ಲ. ಯಾವುದೋ ಒಂದು ಸಲ ಬಂದಿತ್ತು ಅಷ್ಟೇ. ಇದು ತಿರುಪತಿ ಪೆಂಡೆಂಟ್ ಆ್ಯಂಡ್ ಇಯರಿಂಗ್ ಈಗೆಲ್ಲ ಟ್ರೆಂಡಿಂಗಲ್ಲಿದೆ. ಆಲ್ರೆಡಿ ನನ್ನ ಹತ್ರ ಒಂದು ಪೀಸ್ ಇದೆ, ಅದೇ ಕರಿಮಣಿ ಟೈಪಲ್ಲಿದೆ, ಮುತ್ತಲ್ಲಿ ಇರಲಿಲ್ಲ ಈ ಥರ. ಸೊ ಹಾಗಾಗಿ ನಾನು ತರಿಸ್ಕೊಂಡೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ, ಇದೆಲ್ಲ ಹಾಕ್ಕೊಂಡಾಗ್ಲೇ ಚೆನ್ನಾಗಿ ಕಾಣೋದು ಬಿಡಿ. ಇದೆಲ್ಲ ತೋರಿಸಿದ್ರೆ ಅಷ್ಟು ಚೆನ್ನಾಗಿ ಕಾಣೋಲ್ಲ, ಹಾಕೊಂಡಾಗ ಮಸ್ತ್ ಕಾಣುತ್ತೆ. ಇಯರಿಂಗ್ ಕೂಡ ಪ್ಯಾಕ್ ಮಾಡಿದ್ದಾರೆ.
ಈ ಥರ ಮಸ್ತಿದೆ, ಚೆನ್ನಾಗಿದೆ, ಒಂಥರ ಡೀಸೆಂಟಾಗಿ ಚೆನ್ನಾಗೈತೆ. ನೀವು ಏನಾದರೂ ನನ್ನ ಥರ ಇಯರಿಂಗ್ ಲವರ್ ಯಾರಾದರೂ ಇದ್ದರೆ ಖಂಡಿತ ಹೋಗಿ ಬೈ ಮಾಡ್ಬೋದು. ತುಂಬ ಚೆನ್ನಾಗಿದೆ ಕಲೆಕ್ಷನ್ ಮಾತ್ರ ಮಸ್ತಿದ್ದಾವೆ ಮೀಶೋದಲ್ಲಿ. ಆ್ಯಂಡ್ ಪ್ಯಾಕಿಂಗ್ ಅಂತೂ ಅಲ್ಟಿ ಇದರಲ್ಲಿ ಕಳಿಸಿದ್ದಾರೆ. ಆ್ಯಂಡ್ ಇದೆರಡು ತರಿಸಿದ್ದೆ, ತುಂಬ ಚೆನ್ನಾಗಿದೆ. ಗ್ರೀನ್ ಲೀವ್ಸು ಮತ್ತು ಆರೆಂಜು ಚೆನ್ನಾಗಿದೆ. ಇದಿನ್ನೂ ಓಪನ್ ಸಹ ಮಾಡಿಲ್ಲ. ಮೀಶೋದಲ್ಲಿ ಮಾತ್ರ ತುಂಬ ಚೆನ್ನಾಗಿ ಸಿಗ್ತವೆ, ಯಾವುದೇ ಥರ ಆಗಿರ್ಬೋದು. ನೋಡಿ, ಈ ಥರ ಬರುತ್ತೆ, ಚೆನ್ನಾಗಿದೆ. ಎಷ್ಟು ಬರುತ್ತೆ ಗೊತ್ತಾ? 1 2 3 4 5 6 7 8 9 10 ಪೀಸ್ ಇದೆ. ಇದು 10 ಪೀಸ್ ಇದೆ. ತುಂಬ ಚೆನ್ನಾಗಿದೆ, ಮನೆ ತುಂಬ ಹಾಕ್ಬೋದು. ಗ್ರೀನರಿ ಟೈಪ್ ಯಾರಾದರೂ ಇಷ್ಟಪಡೋರಿದ್ದರೆ ಖಂಡಿತ ಇದನ್ನು ಟ್ರೈ ಮಾಡ್ಬೋದು. ಆ್ಯಂಡ್ ಇದರ ಪ್ರೈಸ್ ನಾನು ಹಾಕ್ತೀನಿ ಇಲ್ಲೆಲ್ಲಾದರೂ. ಆ್ಯಂಡ್ ಇದು ಪ್ರಾಡಕ್ಟ್ ಕೂಡ ನಾನು ಹಾಕ್ತೀನಿ ಇಲ್ಲಿ ಯಾವ ಕಡೆ ಆದ್ರೂ ನೋಡಿ. ತುಂಬ ಚೆನ್ನಾಗಿದೆ. ಇನ್ನು ನಾನಿನ್ನೂ ಹಾಕಿಲ್ಲ. ನೆಕ್ಸ್ಟು ಇದು ಅದರಲ್ಲೇ ಆರೆಂಜ್ ಕಲರು. ಆರೆಂಜಲ್ಲಿ ಬಂದಿದೆ, ತುಂಬ ಚೆನ್ನಾಗಿ ಕಾಣುತ್ತೆ. Orange and green colour combination ಮನೆಗೆ ಹಾಕ್ಬಿಟ್ರೆ ಮನೆ ತುಂಬ ಚೆನ್ನಾಗಿ ಕಾಣ್ತದೆ. ಸೊ ಹಾಗಾಗಿ ತರಿಸ್ಕೊಂಡೆ. ಸೊ ಇದು ಯಾವ್ಯಾವ ಕಡೆ ಎಲ್ಲೆಲ್ಲಿ ಪ್ಲೇಸ್ ಮಾಡೋದು ಅಂತ ಗೊತ್ತಿಲ್ಲ, ನೋಡುವ. ಹಾಕಿದಾಗ ನಾನು ಖಂಡಿತ ವೀಡಿಯೋ ಶೇರ್ ಮಾಡ್ಕೊಳ್ತೀನಿ. ಆ್ಯಂಡ್ ಇದೊಂದು ತುಂಬ ಚೆನ್ನಾಗಿದೆ, ಒಳ್ಳೆ ಒರ್ಜಿನಲ್ ಫ್ಲವರ್, ಒರ್ಜಿನಲ್ ಗಿಡಗಳು ಪ್ಲಾಂಟ್ ಥರನೇ ಇದೆ, ಚೆನ್ನಾಗಿದೆ. ಈ ಥರದ್ದು ಇನ್ನೊಂದು ಬೇಕು, ಇನ್ನೊಂದು ಬುಕ್ ಮಾಡಿದ್ದೀನಿ, ಅದು ಇನ್ನೂ ಬಂದಿಲ್ಲ. ಆ್ಯಂಡ್ ಇದನ್ನೆಲ್ಲ ಯಾವ್ಯಾವ ಕಡೆ ನಾನು ಪ್ಲೇಸ್ ಮಾಡ್ತೀನಿ ಅನ್ನೋದನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ. ಆ್ಯಂಡ್ ಇಷ್ಟು. ಆ್ಯಂಡ್ ಇದು ಒಂದು, ಇದೇನಪ್ಪ ಅಂದರೆ ನೋಡಿದರೆ ಗೊತ್ತಾಗುತ್ತೆ.
ಈ ಥರ ಆಲ್ರೆಡಿ ನಾನು ಹಳೆ ಲಾಗಲ್ಲಿ ತೋರಿಸಿದ್ದೆ ನಾನು. ಇದನ್ನು ಸೆಕೆಂಡ್ ಟೈಮ್ ತರಿಸ್ತಾ ಇರೋದು. ಅದೆಲ್ಲ ಮನೆ ಶಿಫ್ಟಿಂಗ್ ಮಾಡಬೇಕಾದ್ರೆ ಎಲ್ಲ ಅಲ್ಲಿ ಇಲ್ಲಿ ಬಿದ್ದೋಗಿ ಎಲ್ಲ ಹಾಳಾಗೋಯ್ತು. ಸರಿ ಅಂತ ಮತ್ತೆ ತರಿಸ್ದೆ. ಇದು ಕಿಚನ್ಗಾದರೂ ಯೂಸ್ ಮಾಡ್ಬೋದು, ವಾಶ್ರೂಮ್ಗಾದರೂ ಯೂಸ್ ಮಾಡ್ಬೋದು, ಹಾಲಲ್ಲಿ ಬೇಕಾದರೂ ಹಾಕ್ಬೋದು. ತುಂಬ ಚೆನ್ನಾಗಿರುತ್ತೆ ಇದು ಒಂಥರ, ನನಗಂತೂ ತುಂಬಾ ಇಷ್ಟ. ಆ್ಯಕ್ಚುಲಿ ಕಿಚನ್ನಲ್ಲಿ ಬಾತ್ರೂಮಲ್ಲಿ ತುಂಬ ಚೆನ್ನಾಗಿ ಕಾಣುತ್ತೆ ಇದು. ಎರಡು ಪೀಸ್ ಇದೆ. ಎರಡು ಪೀಸ್, ಎರಡು ಪೀಸ್ ಇದೆ, ಚೆನ್ನಾಗಿದೆ ಒಂಥರ. ಸೊ ನೋಡಿದ್ರಲ್ಲ, ಇಷ್ಟೇ ನನ್ನ ಇವತ್ತಿನ ಮೀಶೋ ಕಲೆಕ್ಷನ್. ಆ್ಯಂಡ್ ಸ್ಯಾರಿಗಳು ತರಿಸಿದ್ದೀನಿ, ಸ್ಯಾರಿ ಸ್ಟಿಚಿಂಗ್ ಕೊಟ್ಟಿದ್ದೀನಿ. ನೋಡೋಣ, ಸ್ಟಿಚಿಂಗ್ ಆದಾಗಾದ್ರೂ ತೋರಿಸ್ತೀನಿ, ಅಥವಾ ಅದಕ್ಕಿಂತ ಮುಂಚೆ ಆಗೋದಿಲ್ಲ. ಸ್ಟಿಚಿಂಗ್ ಆದಮೇಲೆ ತೋರಿಸ್ತೀನಿ ನಾನು ಸ್ಯಾರಿನ. ತುಂಬ ಚೆನ್ನಾಗಿ ಬಂದಿದ್ದಾವೆ ಆ್ಯಂಡ್ ವರ್ತ್ ಅಂತ ಅನಿಸುತ್ತೆ. ಮೀಶೋದಲ್ಲಿ ತುಂಬ ಚೆನ್ನಾಗಿ ಸಿಗುತ್ತೆ. ಸೊ ನೀವು ಇನ್ಯಾರೆಲ್ಲ ಮೀಶೋದಲ್ಲಿ ಆರ್ಡ್ರ್ ಮಾಡಿ ತಗೊಳೋದಾದರೆ ತಗೊಳ್ಳಿ, ತುಂಬ ಚೆನ್ನಾಗಿದೆ. ಆ್ಯಂಡ್ ಇವತ್ತಿನ ವೀಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಆ್ಯಂಡ್ ಶೇರ್ ಕಮೆಂಟ್ ಮಾಡಿ. ಹಾಗೆ ಇನ್ನು ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು ಸಂಜೆವರೆಗೂ ಕಂಟಿನ್ಯೂ ಮಾಡೋದಾದರೆ ಮಾಡ್ತೀನಿ, ಇಲ್ಲಾಂದರೆ ನೋಡೋಣ, ಸಂಜೆವರೆಗೂ ಕಂಟಿನ್ಯೂ ಮಾಡ್ತೀನಿ. ಆ್ಯಂಡ್ ನಿಮಗೆ ಈ ಪ್ರಾಡಕ್ಟ್ ಇಷ್ಟ ಆದರೆ ಲಿಂಕ್ ಅಂತ ಕಳಿಸಿ ಕಮೆಂಟ್ ಮಾಡಿ, ನಾನು ಆ ಲಿಂಕ್ನ ಕಳಿಸ್ಕೊಡ್ತೀನಿ. ಆ್ಯಂಡ್ ಇಲ್ಲೆಲ್ಲಾದ್ರೂ ನಾನು ಅದ್ರ ಪ್ರೈಸು ಆ್ಯಂಡ್ ಅದರದ್ದು ಪಿಕ್ಚರು ನಾನು ಇಲ್ಲೆಲ್ಲಾದರೂ ಆ್ಯಡ್ ಮಾಡ್ತೀನಿ, ನೋಡ್ಕೊಳ್ಳಿ. ಸೊ ಏನಾಯಿತು ಗೊತ್ತಾ, ಒಂದು ನಿಮಿಷ. ವಿಡಿಯೋ ಮಾಡೋದು ಅಷ್ಟು ಈಸಿ ಅಲ್ಲ. ನೋಡಿ, ನಾನು ಇಲ್ಲೆಲ್ಲ ಪ್ರಾಡಕ್ಟ್ ಇಟ್ಕೊಂಡು ಇದು ಮಾಡ್ತಾಯಿದ್ದೆ, ಇಲ್ಲಿ ಇದು ಬಿದ್ದೋಗ್ಬಿಡ್ತು. ನೋಡಿ, ಇದು ಬಿದ್ದೋಗ್ಬಿಡ್ತು, ಒಡೆದೋಯ್ತು. ಇದು ನನ್ನ ಫ್ರೆಂಡ್ ಕೊಟ್ಟಿದ್ದು ನನ್ನ ಬರ್ಡೇಗೆ, ಅದು ಬಿದ್ದೋಗ್ಬಿಡ್ತು. ಇದನ್ನೆಲ್ಲ ಇವಾಗ ನೀಟಾಗಿ ಕ್ಲೀನ್ ಮಾಡಬೇಕು. ಓಕೆ, ಮತ್ತೆ ಆಮೇಲೆ ಸಿಗ್ತೀನಿ. ಇದನ್ನೆಲ್ಲ ಕ್ಲೀನ್ ಮಾಡಿ ಇವಾಗ ವೀಡಿಯೋ ಮಾಡೋದು ಅಷ್ಟು ಸುಲಭ ಅಲ್ಲ ಗುರು. ಓಕೆ, ಮತ್ತೆ ಆಮೇಲೆ ಕಂಟಿನ್ಯೂ ಮಾಡ್ತೀನಿ.